ಹಾಯ್ ಮಕ್ಕಳ, ಗುಡ್ ಮಾರ್ನಿಂಗ್ ಎಲ್ರಿಗೂ. Lesson here, seventh lesson, sixth standard, second ಭಾಗದ್ದು ಯಾನ ಕುರಿತೊಂದು ಪತ್ರ. ಈ ಪಾಠದ ಎಕ್ಸ್ಪ್ಲನೇಷನ್ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಯಾನ ಕರ್ನಾಟಕದಲ್ಲಿ ಇರತಕ್ಕಂತಹ ಅನೇಕ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳಗಳಲ್ಲಿ, ಐತಿಹಾಸಿಕ ಸ್ಥಳಗಳಲ್ಲಿ ಇದು ಕೂಡ ಒಂದು. ಇದಕ್ಕೆ ಪುರಾಣ ಇತಿಹಾಸನೂ ಕೂಡ ಇದೆ. ಆ್ಯಂಡ್ ಈ ಪಾಠದಲ್ಲಿ ನೀವು ಪಾಠದ ಜೊತೆಗೆ ಯಾಣ ಅದರ ಪರಿಸರದ ಬಗ್ಗೆ ಇರ್ಬೋದು, ಯಾಣ ಪ್ರವಾಸದ ಬಗ್ಗೆ ಇರ್ಬೋದು ತಿಳ್ಕೊಳ್ತೀರ. ಅದರ ಜೊತೆಗೆ ಆ್ಯಸ್ ವೆಲ್ ಆ್ಯಸ್ ಈ ಅಂಚೆ ಅಂದರೆ ಏನು, that means email ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಈ ಅಂಚೆ ಮಾಡೋದು ಹೇಗೆ, ಕ್ರಿಯೇಟ್ ಮಾಡೋದು ಹೇಗೆ, ಹೇಗೆ ನಾವು ಮೆಸೇಜ್ನ ಫಾರ್ವರ್ಡ್ ಮಾಡೋದು, ಕಳಿಸೋದು, ಸೊ ಕ್ರಿಯೇಟ್ ಅಕೌಂಟ್ನ ಹೇಗೆ ಮಾಡೋದು, ಸೊ ಈ ಥರ ಬಗ್ಗೆ ಎಲ್ಲ ಮಾಹಿತಿನ ಕಲಿತೀರಾ. ಅಫ್ಕೋರ್ಸ್ I hope ನೀವೆಲ್ಲ ಪ್ರವಾಸಕ್ಕೆ ಹೋಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಕೂಲಲ್ಲಿರ್ಬೋದು, ವಿತ್ your family ಜೊತೆಗಿರ್ಬೋದು, ನೀವು ಹೋಗಿರ್ತೀರಾ ಅಲ್ವಾ? ಸಾಕಷ್ಟು ಕರ್ನಾಟಕದಲ್ಲಿ ಸುಂದರವಾದಂತಹ, ಯಾವ ಕಡೆ ಹೋದ್ರೂ ಕರ್ನಾಟಕದಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ತುಂಬ ಇದ್ದಾವೆ ನೋಡಲಿಕ್ಕೆ. ಸೊ ಅದರಲ್ಲಿ ಯಾಣ ಕೂಡ ಒಂದು. Here now I am starting the lesson. Salim, Ragini, Jennifer ಹಾಗೂ ಶಂಕರ್ ಪ್ರತಿದಿನ ಜೊತೆಯಾಗಿ ಓದಿಕೊಳ್ಳಲು ಗೆಳೆಯ ರಾಜುವಿನ ಮನೆಗೆ ಬರ್ತಾ ಇದ್ರು. ಆಯಾ ದಿನ ಶಾಲೆಯಲ್ಲಿ ನಡೆದ ಪಾಠದ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು ಅವರು. ಸಲೀಂ, ರಾಗಿಣಿ ಮತ್ತು ಜೆನಿಫರ್ ಮತ್ತು Shankar. Here in this picture ಎಷ್ಟು ಜನ ಇದ್ದಾರೆ ಇಲ್ಲಿ? How many students are there? 5 students, isn't it? ಇಲ್ಲಿ 5 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಇಲ್ಲಿ ರಾಜು ಇದ್ದಾನೆ, ಜೊತೆಗೆ ರಾಜು ಮೀನ್ಸ್ these ಬಾಯ್, ಓಕೆನಾ? In this picture Salim, Ragini, Jennifer, Shankar, so ಈ ಥರ ಅವರೆಲ್ಲ ಫ್ರೆಂಡ್ಸು. These all ರಾಜುನ್ ಫ್ರೆಂಡ್ಸ್, ಓಕೆನಾ? ಸೊ ಅವರೆಲ್ಲ ಪ್ರತಿದಿನ ಓದ್ಕೊಳ್ಳೋಕೆ ಅಂತ ರಾಜುವಿನ ಮನೆಗೆ ಬರ್ತಾಯಿದ್ರು ಪ್ರತಿದಿನ ಅಥವಾ ವೀಕ್ಲಿ ಒನ್ ಟೈಮು. ಒಟ್ಟಿನಲ್ಲಿ ಸ್ಟಡಿಗೆ, ಕಂಬೈನ್ ಸ್ಟಡಿಗೋಸ್ಕರ ರಾಜುವಿನ ಮನೆಗೆ ಬರ್ತಾಯಿದ್ರು. ಬಂದಾಗೆಲ್ಲ ಏನು ಮಾಡ್ತಾಯಿದ್ರು, ಡೈಲಿ ಬರೋದಾದರೆ ಸೊ ಆವತ್ತಿನ ದಿನ ಸ್ಕೂಲಲ್ಲಿ ಏನು ಟೀಚರ್ಸು ಯಾವ ವಿಷಯದ ಬಗ್ಗೆ, ಯಾವ ಟೀಚರು ಅಥವಾ ಯಾವ ಸರು ಯಾವ ವಿಷಯ ಹೇಳಿದರು, ಅದರಲ್ಲಿ ಏನು ನೋಟ್ಸ್ ಬರ್ಸಿದ್ದಾರೆ, ಏನೆಲ್ಲ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಸೊ ಯಾವುದನ್ನು ಹೇಗೆ ಬರೆಯೋದು ಅಂತ ಈ ಥರ ಕಂಬೈನ್ ಸ್ಟಡಿ ಸ್ಕೂಲಲ್ಲಿ ಏನೆಲ್ಲ ನಡೀತು ಫನ್ ಹಿಡ್ಕೊಂಡು, ಓಕೆನಾ? ಪಾಠ, ತಮಾಷೆ, ಆಟ, ಪಾಠ ಎಲ್ಲ ಹಿಡ್ಕೊಂಡು ಅದು ಮಾತಾಡ್ತಾಯಿದ್ರು, ಚರ್ಚೆ ಮಾಡ್ತಾಯಿದ್ರು.
ನೀವು ಮಾತಾಡ್ತಿರ್ತೀರಲ್ವ, ಲೇ ಇವತ್ತು ಹಂಗಾಯಿತು ಹಿಂಗಾಯಿತು ಸ್ಕೂಲಲ್ಲಿ ಅಂತ. So same like that here also, there is no difference between, ಓಕೆನಾ? ಸೊ ಪಾಠ ಚರ್ಚೆ ಮಾಡ್ತಾ ಇರ್ತಾರೆ ಸ್ಕೂಲಲ್ಲಿ ನಡೆದಿರೋ ಪಾಠಗಳ ಬಗ್ಗೆ. ಸೊ ಅದೊಂದು ಭಾನುವಾರ, ಒನ್ಸ್ ಸಂಡೇ, ಒಂದಿನ ಸಂಡೇ ಏನಾಗುತ್ತೆ, ಎಲ್ಲರೂ ರಾಜುವಿನ ಮನೆಗೆ ಬಂದರು. ಸಲೀಂ ಗೆಳೆಯರ ಬಳಿ ಈಗ ನಾವೊಂದು ಆಟ ಆಡೋಣ ಅಂತ ಹೇಳ್ತಾನೆ, ಆಮೇಲೆ ಓದಿಕೊಳ್ಳೋಣ ಅಂತ ಹೇಳ್ತಾನೆ. ಸೊ ನೋಡ್ರಿ, ಒಂದು ದಿವ್ಸ ಭಾನುವಾರ ಸ್ಟಡಿಗೆ ಬರ್ತಾರೆ ರಾಜುವಿನ ಮನೆಗೆ. ಸೊ ಆವಾಗ ಎಲ್ಲರೂ ರಾಜುವಿನ ಮನೆಗೆ ಬಂದಾಗ ಏನಾಗತ್ತೆ, ಸಲೀಂ ಗೆಳೆಯರ ಬಳಿ ಹೇಳ್ತಾನೆ. ಸಲೀಂ ಹೇಳ್ತಾನೆ ಗೆಳೆಯರಿಗೆ, ಫ್ರೆಂಡ್ಸ್ಗೆಲ್ಲ ಏನಂತ ಹೇಳ್ತಾನೆ, ಸ್ವಲ್ಪ ಹೊತ್ತು ಮೊದಲು ಯಾವ್ದಾರ ಒಂದು ಆಟ ಆಡೋಣ, after that we can study well ಅಂತ ಹೇಳ್ತಾನೆ. ಆಮೇಲೆ ಚೆನ್ನಾಗಿ ಸ್ಟಡಿ ಮಾಡ್ಬೋದಲ್ಲ ಒಂಚೂರು ಆಟ ಆಡಿಬಿಟ್ಟು ಅಂತ ಹೇಳ್ತಾನೆ. ಸೊ that ಯಾವ ಆಟ ಎಂಬುದರ ಬಗ್ಗೆ ಜೋರಾಗಿ ಚರ್ಚೆ ಶುರುವಾಗತ್ತೆ. ಆಯಿತು ಅಂತ ಸರ್ ಆಡೋಣ, ಬಟ್ ಯಾವ ಆಟ ಆಡೋದು ಹೇಳಲೇ ನೀವು ಅಂತೇಳಿ ಸೊ ಈ ಥರ ಚರ್ಚೆ ಮಾಡ್ತಾರೆ. ಸೊ ಆವಾಗ ಒಳಗಿನಿಂದ ಬಂದ ರಾಜುವಿನ ಅಮ್ಮ ಯಾರು ಗಲಾಟೆ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಯಾರು ಬಾಯ್ ಮಾಡ್ಲಿಕ್ಕೆ ಹೋಗಬೇಡ್ರಿ, please keep silence, don't shout ಅಂತ ಹೇಳ್ತಾರೆ. Because that ರಾಜುವಿನ ಪಪ್ಪ ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರು. ರಾಜುವಿನ ಪಪ್ಪ in that room, in the Raju's house, ರಾಜುವಿನ ಮನೆಯಲ್ಲಿ ಅವ್ರ ಪಪ್ಪ ರೂಮಲ್ಲಿ ಕಂಪ್ಯೂಟರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ ಎಂದು ಹೇಳಿ ಒಳಗಡೆ ಹೋಗ್ತಾರೆ. ಅವ್ರ ಮಮ್ಮಿ, ರಾಜುವಿನ ಮಮ್ಮಿ ಬಾಯ್ ಮಾಡಬೇಡ್ರಿ, ಅವ್ರ ಪಪ್ಪ ಒಳಗಡೆ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗೆ ಹೋಗ್ತಾರೆ. ಸೊ ಆಫ್ಟರ್ that Ragini ಹೇಳ್ತಾರೆ, ರಾಗಿಣಿ the student ಹೇಳ್ತಾಳೆ, ಈ ಸಲೀಮನಿಗೆ ಯಾವಾಗಲೂ ಬರೀ ಆಟದ್ದೇ ಚಿಂತೆ. ನಿನ್ನೆ ಪದ್ಮಿನಿ ಮೇಡಮ್ಮ ನಮಗೆಲ್ಲ ಕಂಪ್ಯೂಟರ್ನಲ್ಲಿ ವಿಶೇಷ ಪತ್ರ ಬರೆಯುವ ಬಗ್ಗೆ ಹೇಳಿಕೊಡ್ಲಿಲ್ವೇ ಎಂದು ವಿಷಯಕ್ಕೆ ಬರ್ತಾಳೆ. ಸೊ ಇಲ್ಲಿ ಈ ಹುಡುಗಿ ಮ್ಯಾಟ್ರಿಗೆ ಬರ್ತಾಳೆ, ಮೇನ್ ಮ್ಯಾಟ್ರಿಗೆ. ಸೊ ಏನಂತ ಹೇಳ್ತಾಳೆ, ನಿನ್ನೆ ಪದ್ಮಿನಿ ಮೇಡಮು ಕ್ಲಾಸಲ್ಲಿ ಅಂಚೆ ಬಗ್ಗೆ, ಈ ಅಂಚೆ ಬಗ್ಗೆ ಹೇಳಿದ್ದಾರೆ, ಕಂಪ್ಯೂಟರ್ನಲ್ಲಿ ಲೆಟರ್ ರೈಟಿಂಗ್ ಹೇಗೆ ಬರೆಯೋದು, ಮೆಸೇಜ್ನ ಹೇಗೆ ಕಳಿಸೋದು ಅಂತ ಎಲ್ಲ ಹೇಳಿದ್ದಾರೆ, ಕ್ರಿಯೇಟಿಂಗ್ ಎಲ್ಲ. ಸೊ that ಅಂತ ಅದನ್ನು ಶುರು ಮಾಡ್ತಾಳೆ ಆ ಕಥೆನ. ಈ ಸಲೀಮನ್ಗೆ ಬರೀ ಆಟದ್ದೇ ಚಿಂತೆ, ನಿನ್ನೆ ಸ್ಕೂಲಲ್ಲಿ ಮೇಡಮ್ ಬರೀ ಇದು ಹೇಳಿದ್ದಾರೆ ಅಂತ ಅವಳಿಗೆ ರಾಜುವಿನ ಪಾಪ ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ ತಕ್ಷಣ ಅವಳಿಗೆ ಆ ಐಡಿಯಾ ಬಂತು. ನಿನ್ನೆ ಪದ್ಮಿನಿ ಮ್ಯಾಮ್ ಹೇಳಿರೋ ಐಡಿಯಾ ಅವಳಿಗೆ ಬಂತು, ಕ್ಲಾಸಲ್ಲಿ ಮಾಡಿರೋ ಪಾಠ. I hope ಆಗ ಎಲ್ಲರೂ ಹೌದಲ್ವಾ ಅಂತ ಹೇಳ್ತಾರೆ. ಯಾವಾಗ ರಾಗಿಣಿ ನೆನಪು ಮಾಡಿದ ತಕ್ಷಣ ಹೌದಲ್ವಾ ಮ್ಯಾಮ್ ನಿನ್ನೆ ಕಂಪ್ಯೂಟರಲ್ಲಿ ಲೆಟರ್ ರೈಟಿಂಗ್ ಹೇಳಿದ್ರಲ್ವಾ ಅಂತ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಹೌದಲ್ವಾ ಅಂತ ಎಲ್ಲರೂ ಪತ್ರ ಬರೆಯೋದ್ರ ಬಗ್ಗೆ ಚರ್ಚೆ ಶುರು ಮಾಡ್ತಾರೆ. ಸೊ ಅಷ್ಟರಲ್ಲಿ ರಾಜುವಿನ ತಂದೆ ಸುಂದರ್ ಹೊರಗೆ ಬರ್ತಾರೆ. ರಾಜುವಿನ ಪಾಪ ಅವರೆಲ್ಲ ಚರ್ಚೆ ಮಾಡ್ತಿರೋವಾಗ ಅವರು ಹೊರಗಡೆ ಬರ್ತಾರೆ ಕಂಪ್ಯೂಟರ್ ರೂಮಿಂದ. ಏನು ಮಕ್ಕಳೇ, ಏನು ನಡೆಸಿದ್ದೀರಿ ಅಂತ ಕೇಳ್ತಾರೆ. ಅದಕ್ಕೆ Ragini so cute girl see, so ಅವಳು ಹೇಳ್ತಾಳೆ, ಪದ್ಮಿನಿ ಮೇಡಮ್ ಹೇಳಿದ ಗೃಹಪಾಠದ ಬಗ್ಗೆ, ಗೃಹಪಾಠ ಮೀನ್ಸ್ ಹೋಮ್ವರ್ಕ್, ಸ್ಕೂಲ್ ಮುಗಿಯೋ ಟೈಮಲ್ಲಿ ಹೋಮ್ವರ್ಕ್ ಕೊಡ್ತಾರಲ್ವ every day in that school, so that ಅವಳದು ಹೇಳ್ತಾಳೆ ಹೋಮ್ವರ್ಕದ ಬಗ್ಗೆ. ಅದನ್ನು ಹೇಗೆ ಬರೆಯೋದು ಎಂದು ತಿಳಿಯದೆ ಚರ್ಚೆ ಮಾಡ್ತಾ ಇದ್ದೀವಿ ಮಾಮ ಅಂತ ಹೇಳ್ತಾಳೆ. ನಿನ್ನೆ ರಾಗಿಣಿ ಮ್ಯಾಮ್ ಸ್ಕೂಲಲ್ಲಿ ಹೇಳಿದ್ದಾರೆ, ಗೃಹ ಪಾಠದ ಬಗ್ಗೆ ಒಂದು ವರ್ಕ್ ಕೊಟ್ಟಿದ್ದಾರೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಸುಂದರ್ ಬನ್ನಿ ಎಂದು ಎಲ್ಲರನ್ನ ಕಂಪ್ಯೂಟರ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಅವಳು ಹೇಳಿರ್ತಾಳೆ ರಾಗಿಣಿ, ಸೊ ಈ ಥರ ಕಂಪ್ಯೂಟರ್ದಲ್ಲಿ ಮಾಡೋದನ್ನು ಹೇಳಿದ್ದಾರೆ ಇಮೇಲ್ ಬಗ್ಗೆ ಅಂತ. ಸೊ that ಅವಳು ಕರ್ಕೊಂಡು ಹೋಗ್ತಾಳೆ. ಲೆಟರ್ ರೈಟಿಂಗದ ಬಗ್ಗೆ ಹೇಳೋಣ. ಸುಂದರ್ ಅವರನ್ನು ಒಳಗಡೆ ಕರ್ಕೊಂಡು ಹೋಗಿ ಈ ಅಂಚೆ ಅಥವಾ ಇಮೇಲ್ ಬಗ್ಗೆ ಕಂಪ್ಯೂಟರ್ನಲ್ಲಿ ತೋರಿಸುತ್ತಾ, ಇಮೇಲ್ ಅಂದರೆ ಕಂಪ್ಯೂಟರ್ ಮೂಲಕ ಪತ್ರಗಳನ್ನು ಅಥವಾ ಸಂದೇಶಗಳನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ಜನಪ್ರಿಯ ವಿಧಾನ ಅಂತ ಹೇಳ್ತಾರೆ. That means ಸಂದೇಶ ಅಥವಾ ಏನು, that means ಏನಾರ ವಿಷಯ ಹೇಳೋದು ಅಲ್ವಾ. ಸೊ ಈಗ ನಾವು ಒಬ್ರಿಗೆ ಏನಾರ ಹೇಳಬೇಕಾದ್ರೆ ಬಿಗಿನಿಂಗಲ್ಲೆಲ್ಲ ಏನಿತ್ತು, ಲೆಟರ್ ರೈಟಿಂಗ್ ಇತ್ತು, ಬೈ ಹ್ಯಾಂಡ್ಲೇ ಬರೆದು ಪೋಸ್ಟ್ ಮಾಡಿ ಆ ಲೆಟರ್ ಆ ಸ್ಥಳಕ್ಕೆ ಹೋಗಿ ತಲುಪಬೇಕಾದ್ರೆ ಆ ಡಿಸ್ಟೆನ್ಸ್ ಮೇಲೆ ಆಗ್ತಿತ್ತು. ನಿಯರ್ ಇದ್ದರೆ ಬೇಗ ತಲುಪ್ತಿತ್ತು ಲೆಟ್ರು, ತುಂಬ ದೂರ ಇದ್ದರೆ ಲೆಟರ್ ತಲುಪೋದು 4-5 ದಿನ ಬೇಕಾಗ್ತಿತ್ತು. ಬಟ್ ಇವಾಗ ಹಾಗಲ್ಲ, ಟೆಕ್ನಾಲಜಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಸೊ that ಈಗ ಯಾರಿಗೆ ನಾವು ಏನೇ ಮೆಸೇಜ್ ಕಳಿಸ್ಬೇಕಾದ್ರೂ ಏನೇ ಹೇಳಬೇಕಾದ್ರೂ ವಿದಿನ್ ಒಂದು 5-10 ಸೆಕೆಂಡ್ಸಲ್ಲಿ ನಾವು ಮಾಡ್ಬೋದು, ಕಳಿಸ್ಬೋದು. ಸೊ that ಅದಕ್ಕೆ ಏನು ಇಂಪಾರ್ಟೆಂಟು, ಈ ಅಂಚೆ ಇಮೇಲ್ ಅಂತ ಕರಿತೀವಿ. ಸೊ ಅದನ್ನು ಹೇಗೆ ಕಳಿಸೋದು, ಕಂಪ್ಯೂಟರ್ನಲ್ಲಿ ಕಳಿಸ್ತಾರೆ, ಕಂಪ್ಯೂಟರ್ ಮೂಲಕ. ಕಂಪ್ಯೂಟರ್ ಮೂಲಕ ವಿನಿಮಯ ಅಂದರೆ ಕಳಿಸೋದು ತಗೊಳ್ಳೋದು ಅಂತ. ಸೊ ಅವ್ರು ನಮಗೆ ಕಳಿಸೋದು ಅಥವಾ ನಾವು ಅವರಿಗೆ ಕಳಿಸೋದು ಅಲ್ವಾ. ಸೊ ಅದನ್ನು ವಿನಿಮಯ ಅಂತ ಹೇಳ್ತಾರೆ. ಜನಪ್ರಿಯ ವಿಧಾನ ಆಗಿದೆ ಇದು ಕಂಪ್ಯೂಟರಲ್ಲಿ ಇವಾಗ ಮೆಸೇಜ್ ಹಾಕೋದು. And that means a letter writing, mail ಮೂಲಕ, ಓಕೆನಾ. ಸಲೀಂ ಕುತೂಹಲದಿಂದ ಅಂಕಲ್ ಇಮೇಲ್ ಅಂದರೆ ಏನು ಅಂತ ಕೇಳ್ತಾನೆ. ಇದಕ್ಕೆ ಸುಂದರ್ ಇ ಅಂದರೆ electronic. What is that? E means electronic, mail means ಅಂಚೆ ಅಂತ, ಪತ್ರ, ಓಕೆನಾ. ಇಲೆಕ್ಟ್ರಾನಿಕ್ ಮೇಲ್ ಅಂತಂದರೆ ಈ ಅಂಚೆ ಅಂತ ಅದನ್ನು ಶಾರ್ಟ್ ಫಾರ್ಮಲ್ಲಿ ಹೇಳ್ತಾರೆ ಅಂತ ರಾಜು ಮೀನ್ ಪಪ್ಪ ಹೇಳ್ತಾರೆ. ಶಂಕರ್ ಮಾಮ ಇಮೇಲನ್ನು ಹೇಗೆ ಕಳಿಸ್ತಾರೆ ಮತ್ತು ಇದನ್ನು ಎಲ್ಲಿ ಯಾರು ಓದಬಹುದು ಎಂದು ಕೇಳ್ತಾನೆ. ಯಾರು ಮತ್ತು ಆ ಹುಡುಗ ಕೇಳ್ತಾನೆ ಏನಂತ, ಸಲೀಂ ಕೇಳ್ತಾನೆ ವಾಪಸ್, ಮಾಮ ಇಮೇಲ್ ಅಂದರೆ ಅದು ನೀವು ಹೇಳಿದ್ರಿ ಓಕೆ, ಬಟ್ ಅದನ್ನು ಹೇಗೆ ಕಳಿಸೋದು, ಯಾರೆಲ್ಲ ಅದನ್ನು ಓದ್ಬೋದು, ಹೇಗೆ ಓದ್ಬೋದು ಅಂತ ಸೊ ಕೇಳ್ತಾನೆ. ಆವಾಗ ಸುಂದರ್, ನೋಡಿ ಮಕ್ಕಳೇ, ಮಾಮೂಲಿ ಅಂಚೆ ವ್ಯವಸ್ಥೆಯಂತೆ ಇಲ್ಲಿಯೂ ಪತ್ರ ತಲುಪಬೇಕಾದ ವಿಳಾಸ ಬೇಕು. ಅಫ್ಕೋರ್ಸ್ ಯಾರಿಗೆ ನಾವು ಕಳಿಸ್ತಿದ್ದೀವಿ ಅನ್ನೋದು ಅವ್ರ ಅಡ್ರೆಸ್ ಬೇಕಲ್ವಾ. ಸೊ that ಇಲ್ಲಿ ಒಬ್ರಿಗೆ ಕಳಿಸೋರ್ದು ಸೆಂಡರ ಮತ್ತು ರಿಸೀವರ್ ಇಬ್ಬರದು ಇಂಪಾರ್ಟೆಂಟ್ ಆಗುತ್ತೆ. ಸೊ ರಿಸೀವರ್ ಅಂತ ಹೇಳ್ತಾರೆ. ಯಾರಿಗೆ ನಾವು ಕಳಿಸ್ಬೇಕಿರ್ತದಲ್ಲ, ತಗೊಳ್ತಾರಲ್ವ ನಮ್ಮಿಂದ, ಸೊ ಅವ್ರಿಗೆ. ಸೊ ನೋಡಿ ಇಲ್ಲಿ ಅವರು ಏನು ಹೇಳ್ತಾರೆ ನೋಡಿ ಮಕ್ಕಳೇ, ಮಾಮೂಲಿ ಅಂಚೆಯಂತೆ ಒಂದು ಪತ್ರ ಬೇಕು. ನಾವು ಯಾರಿಗೆ ಕಳಿಸ್ತೀವಲ್ಲ ಆ ಪತ್ರ ಬರೆಯುವಾಗ ಅಡ್ರೆಸ್ ಬರಿತೀವಿ, ಇಂಥಲ್ಲಿ ಹೋಗಿ ತಲುಪಬೇಕು ಅಂತ. ಹಾಗೆ ಇಲ್ಲಿ ಅವ್ರದ್ದು ಅಡ್ರೆಸ್ ಬೇಕಾಗತ್ತೆ. ಇದಕ್ಕೆ ಈ ವಿಳಾಸ, ಇಮೇಲ್ ವಿಳಾಸ ಅಂತ ಕರೀತಾರೆ. ವಿಳಾಸ ಬೇಕೇ ಬೇಕು ಅಲ್ವಾ? ಅಡ್ರೆಸ್ ಇಲ್ಲದೆ ಯಾರಿಗೂ ಏನು ನಾವು ಪತ್ರ ಕಳ್ಸೋಕ್ಕಾಗಲ್ಲ. ನೀವು ನನಗೆ ಕಳುಹಿಸಿದ ಇಮೇಲನ್ನು ನಾನು ಕಂಪ್ಯೂಟರ್ನಲ್ಲಿ ತೆರೆದು ಓದಬೇಕೆಂದರೆ ನನ್ನದೇ ಆದ ಗುಪ್ತ ಸಂಕೇತ ಇರುತ್ತದೆ. That means we call that password. ಅದನ್ನು ನಾವು ಪಾಸ್ವರ್ಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಕನ್ನಡಕ್ಕೆ ಗುಪ್ತ ಸಂಕೇತ ಅಂತ ಹೇಳ್ತಾರೆ. ಓಕೆನಾ? ಸೊ ಇಲ್ಲಿ ಇಮೇಲನ್ನು ನೀವು ನನಗೆ ಕಳಿಸಿದ್ರೆ, ಸಪೋಸ್ ನೀವೇನಾರ ನನಗೆ ಇಮೇಲ್ ಕಳಿಸಿದ್ರೆ ಕಂಪ್ಯೂಟರ್ ಮೂಲಕ ಅಥವಾ ಮೊಬೈಲ್ ಮೂಲಕ, ಸೊ ನಾನು ಅದನ್ನು ತೆಗೆದು ಓದಬೇಕಂದ್ರೆ ನನಗೆ ಅದರದ್ದೊಂದು ಪಾಸ್ವರ್ಡ್ ಬೇಕು. ಪಾಸ್ವರ್ಡನ್ನು ನಾವು ಹಾಗೆ ಮಾಡೋಕ್ಕಾಗಲ್ಲ, ಒಂದು ಮೇಲ್ ID create ಮಾಡಿಬಿಟ್ಟು ಪಾಸ್ವರ್ಡ್ ಕೊಡಬೇಕಾಗತ್ತೆ. ಮೇಲ್ ಐಡಿಗೆ ನಾವು ಮೆಸೇಜ್ಗಳನ್ನು ಕಳಿಸ್ಬೇಕಾಗತ್ತೆ, ತಿಳಿತಾ? ಇದನ್ನು ಬಳಸಿ ತೆರೆದು ಓದಬಲ್ಲೆ. ಯಾವುದು ಅಲ್ಲೊಂದು like that. I hope ನಿಮ್ಗೆ ಈಗೆಲ್ಲ ಮೊಬೈಲ್ ಗೊತ್ತಿರುತ್ತೆ. ಮೊಬೈಲ್ ನಾವು ಓಪನ್ ಮಾಡಬೇಕಾದ್ರೆ ಫಸ್ಟ್ ಲಾಕ್ ಸ್ಕ್ರೀನ್ ಇಟ್ಟಿರ್ತೀವಿ ಅಲ್ವಾ? ಸ್ಕ್ರೀನ್ ಲಾಕ್ ಇಟ್ಟಿರ್ತೀವಿ. ಸ್ಕ್ರೀನ್ ಲಾಕಿಗೆ ಏನೋ ಒಂದು ಪ್ಯಾಟರ್ನು ಅಥವಾ ನಂಬರು ಏನೋ ಇಟ್ಟಿರ್ತೀವಲ್ವ? ಸೊ ಅದನ್ನು ನಾವು ಒತ್ತಿದಾಗ ಅಥವಾ ಅದನ್ನು ಟೈಪ್ ಮಾಡಿದಾಗ ಅದು ಮೊಬೈಲ್ ಓಪನ್ ಆಗುತ್ತೆ. ಲಾಕ್ ತೆಗೆದುಕೊಡು ಅಂತ ಹೇಳ್ತೀವಿ. So same like that also ನಮ್ಮದು ಅಕೌಂಟನ್ನು ಕಂಪ್ಯೂಟರಲ್ಲಿ ಓಪನ್ ಮಾಡಬೇಕಾದ್ರೆ ಸೊ ಆ ಥರದ ಏನೈತಿ ಪಾಸ್ವರ್ಡ್ ಇರುತ್ತೆ, ಗುಪ್ತ ಸಂಕೇತ. ಅದನ್ನು ನಾನು ಎಂಟ್ರಿ ಮಾಡಿದಾಗ ಅದನ್ನು ಓದಬಹುದು, ಆವಾಗ ಮಾತ್ರ ಅದು ಓಪನ್ ಆಗುತ್ತೆ. ಈಗ ನಿನಗೇನು ಬೇಕು ಅಂತ ಕೇಳ್ತಾರೆ ಸುಂದರ್. ಪದ್ಮಿನಿ ಮೇಡಮ್ ವಿಶೇಷ ಪತ್ರ ಬರೆದುಕೊಂಡು ಬರಲು ಹೇಳಿದ್ದಾರೆ ಅಷ್ಟೇ ತಾನೇ? ಓಕೆ, ನಾನು ಹೇಳ್ತೀನಿ. ಈಗ ನಿನಗೊಂದು ವಿಶೇಷ ಪತ್ರ ತಯಾರಿಸಿ ಕಳಿಸ್ತೀನಿ, ಅದನ್ನು ನಿಮ್ಮ ಶಾಲೆಯ ಕಂಪ್ಯೂಟರ್ನಲ್ಲಿ ತೆರೆದು ತೋರಿಸು ಅಂತ ಹೇಳ್ತಾರೆ. So enough that I will teach each and everything about the email ಅಂತ Sundar told to that kids. ಓಕೆನಾ? ಆ ಮಕ್ಕಳಿಗೆ ಸುಂದರ್ ಹೇಳ್ತಾರೆ. ನಾನು ಇಮೇಲ್ ಅಂದರೆ ಏನಂತ ಈಗ ನಿಮಗೆ ಹೇಳದ್ನಲ್ವ? ಸೊ ಸೇಮ್ ಅದು ಹೇಗೆ ಕ್ರಿಯೇಟ್ ಮಾಡೋದು, ಪಾಸ್ವರ್ಡ್, ಮೇಲ್ ID ಎಲ್ಲ ಕ್ರಿಯೇಟ್ ಮಾಡೋದು, that mean ಆಮೇಲೇನು ಅದನ್ನು ಹೇಗೆ ಕಳಿಸೋದು, ಬರೆಯೋದು, ಟೈಪ್ ಮಾಡೋದು ಎಲ್ಲನೂ each and everything I will explain, ನಾನು ನಿಮಗೆ ಕಲಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ರಾಗಿಣಿ ಅದು ಹೇಗೆ ಮಾಮ ಅಂತ ಕೇಳ್ತಾಳೆ. ಆಗ ಸುಂದರ್, ನನ್ನ ಮಗನಿಗೆ ಕಂಪ್ಯೂಟರ್ ಬಳಸುವ ಬಗ್ಗೆ ಸ್ವಲ್ಪ ಗೊತ್ತಿದೆ, ಅವನ ಹೆಸರಿನಲ್ಲಿ ಒಂದು ಇಮೇಲ್ ತಯಾರಿಸಿ ಗುಪ್ತ ಸಂಕೇತ ಕೊಡ್ತೇನೆ, ನೋಡುತ್ತೀರಿ ಅಂತ ಹೇಳ್ತಾರೆ. ಆಫ್ಕೋರ್ಸ್ ಮನೆಯಲ್ಲಿ ಕಂಪ್ಯೂಟರ್ ಇದೆ, ಪಪ್ಪ ಕಂಪ್ಯೂಟರ್ ವರ್ಕ್ ಮಾಡ್ತಾರೆ ಅಂದಮೇಲೆ ಅದು ಸ್ವಲ್ಪ ಮಕ್ಕಳಿಗೆ ಅದು ಸ್ವಲ್ಪ ನಾಲೆಜ್ ಇದ್ದೇ ಇರುತ್ತೆ ಅಲ್ವಾ? ಲೈಕ್ that ಈಗ ನಿಮ್ಮ ಪಪ್ಪ ಮಮ್ಮಿ ಹೊಲದಲ್ಲಿ ಕೆಲಸ ಮಾಡ್ತಾರೆ ಅಂದರೆ ನಿಮಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರುತ್ತೆ, that means ಮಾಹಿತಿ ಇರುತ್ತೆ. ಅಥವಾ ನಿಮ್ಮ ಪಪ್ಪಾರ್ದೊಂದು ಗುಳಿಗೆ ಅಂಗಡಿ ಇದೆ, ಕಿರಾಣಿ ಸ್ಟೋರ್ ಇದೆ, ಒಂದು ಬಂಗಾರದ ಅಂಗಡಿ ಇದೆ, ಒಂದು ಬಟ್ಟೆ ಅಂಗಡಿ ಇದೆ, ಅಥವಾ ಒಂದು ಸ್ಕೂಲ್ ಇದೆ, ಅಥವಾ ಒಂದು ಯಾವುದೋ ಸಂಸ್ಥೆ ಇದೆ, ಅಥವಾ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ, ಅಥವಾ ಏನೋ ಒಂದು ಬಿಸ್ನೆಸ್ ಮಾಡ್ತಾರೆ ಅಂದರೆ ನಿಮಗೆ ಅದ್ರ ಬಗ್ಗೆ ಒಂಚೂರಾದರೂ ಸ್ವಲ್ಪ ಮಟ್ಟಿಗಾದರೂ ಅದ್ರ ಬಗ್ಗೆ ತಿಳುವಳಿಕೆ ಇದ್ದೇ ಇರುತ್ತೆ. Here also same like that ಅಲ್ವಾ? ಗೊತ್ತಿರುತ್ತಲ್ವ ಪಪ್ಪ ಅಮ್ಮ ಮಾಡೋ ಕೆಲಸಗಳ ಬಗ್ಗೆ. ಇಲ್ಲಿ ಕೂಡ ಅವನಿಗೆ ರಾಜುಗೆ ಸ್ವಲ್ಪ ಕಂಪ್ಯೂಟರ್ ಬಗ್ಗೆ ಗೊತ್ತಿದೆ, ಹಾಗಾಗಿ ನಾನು ರಾಜುವಿನ ಹೆಸರಲ್ಲೇ ಒಂದು ಮೇಲ್ ಐಡಿನ ಕ್ರಿಯೇಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಅಂತ ಸುಂದರ್ ಹೇಳ್ತಾರೆ. ಸುಂದರ್ ಇಮೇಲ್ ರಚಿಸುವುದನ್ನು ಮಕ್ಕಳು ಕುತೂಹಲದಿಂದ ಗಮನಿಸ್ತಾರೆ. ಕಂಪ್ಯೂಟರ್ ಓಪನ್ ಮಾಡಿಬಿಟ್ಟು ಎಲ್ಲ ಹೇಳ್ತಾರೆ. ಕಂಪ್ಯೂಟರ್ ಸ್ಟಾರ್ಟಿಂಗ್ ಅಂತೂ ಮಕ್ಕಳು ಸ್ಕೂಲಲ್ಲಿ ಕಲ್ತಿರ್ತಾರೆ, ಕಂಪ್ಯೂಟರ್ ಹೇಗೆ ಓಪನ್ ಮಾಡೋದು, ಹೇಗೆ ಸ್ಟಾರ್ಟ್ ಮಾಡೋದು, ಹೇಗೆ ಆಫ್ ಮಾಡೋದು ಎಲ್ಲ ಕಲ್ತಿರ್ತಾರೆ. ಬೇಸಿಕ್ ಸೆನ್ಸ್ ಅವರಿಗಿರ್ತದೆ. ಸೊ ಇಲ್ಲಿ ಕಂಪ್ಯೂಟರಲ್ಲಿ ಹೇಗೆ ಮೇಲ್ ಐಡಿನ ಕ್ರಿಯೇಟ್ ಮಾಡೋದು ಅಂತ ಮಕ್ಕಳೆಲ್ಲ ತುಂಬ ಕುತೂಹಲದಿಂದ ನೋಡ್ತಾರೆ ಅವ್ರು ಮಾಡ್ತಾ ಇರೋದನ್ನು. ರಾಜುವಿನ ಹೆಸರಿನಲ್ಲಿ ಒಂದು ಇಮೇಲ್ ವಿಳಾಸವನ್ನು ತಯಾರಿಸ್ತಾರೆ ಸುಂದರ್. ಆಮೇಲೆ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಗುಟ್ಟಾಗಿ ಹೇಳ್ತಾರೆ. ಆಗ ಸಲೀಮ್ ಮಾಮ ಅದಕ್ಕೆ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಯಾಕೆ ಹೇಳಿದ್ರಿ ಅಂತ ಕೇಳ್ತಾನೆ, ನಮಗೆಲ್ಲ ಯಾಕೆ ಹೇಳಲಿಲ್ಲ ಅಂತ ಕೇಳ್ತಾನೆ. ಸೊ ಅದಕ್ಕೆ ಸುಂದರ್, ನೋಡು ಸಲೀಂ, ಒಬ್ಬರ ಗುಪ್ತ ಸಂಕೇತ ಇನ್ನೊಬ್ಬರಿಗೆ ಗೊತ್ತಾಗಬಾರದು, ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದಲ್ವೇ, ಬೇರೆಯವರ ಪತ್ರ ನಾವು ಓದಲೇಬಾರದು, ಅದಕ್ಕಾಗಿ ಗುಪ್ತ ಸಂಕೇತ ರಾಜು ಅವನಿಗೆ ಮಾತ್ರ ನಾನು ಹೇಳಿದ್ದು ಅಂತ ಸುಂದರ್ ಹೇಳ್ತಾನೆ. ಮಕ್ಕಳೇ ನೋಡಿ, ನಾವು ಮೊಬೈಲಲ್ಲಿರ್ಬೋದು, ಕಂಪ್ಯೂಟರಲ್ಲಿರ್ಬೋದು, ನಮ್ಮದೇ ಆದ ಅಕೌಂಟ್ಗಳನ್ನಾಗಲಿ ಫೈಲ್ಸ್ಗಳನ್ನಾಗಲಿ ಸೇಫಾಗಿ ಇಟ್ಕೊಳ್ಳಿಕ್ಕೆ ಇರುವಂತಹ ಇದು ಗುಪ್ತ ಸಂಕೇತ ಪಾಸ್ವರ್ಡ್. ಇದನ್ನು ನಾವು ಪಾಸ್ವರ್ಡ್ <clears throat> entry ಮಾಡೋ ತನಕ ಮೊಬೈಲು ಓಪನ್ ಆಗಲ್ಲ, as well as a computer open ಆಗಲ್ಲ. ಸಪೋಸ್ ನಾವೇನಾರ ಇದನ್ನು ಯಾರಿಗಾರ ಆ ಪಾಸ್ವರ್ಡನ್ನು ಹೇಳಿಬಿಟ್ರೆ, ಆ lock opening screen lock open ತೋರಿಸ್ಕೊಟ್ರೆ ಅವ್ರಿಗೆ ನಮ್ಮದು ಡಾಕ್ಯುಮೆಂಟದ್ದು, ಅವ್ರು ಅದನ್ನು ಯಾರು ಯಾವಾಗ ಬೇಕಾದ್ರೆ ತೆಗೆದು ಓದ್ಬೋದು. ಅದರಲ್ಲಿ ಏನಾರು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದ್ದರೆ ಅದರಿಂದ ನಮಗೆ ಅವರು ತೊಂದರೆ ಮಾಡೋ ಸಾಧ್ಯತೆಯೂ ಇರುತ್ತೆ ಅಲ್ವಾ? ಸೊ ಬರೀ ಲೆಟರ್ ರೈಟಿಂಗಿಗೆ ಅಷ್ಟೇ ಅಲ್ಲ, ಕೆಲವೊಂದು ದೊಡ್ಡ ದೊಡ್ಡ ಕಂಪನಿಗಳಿರ್ಬೋದು, ದೊಡ್ಡ ದೊಡ್ಡ ವ್ಯವಹಾರಗಳಿರ್ಬೋದು, ಟ್ರಾನ್ಸಾಕ್ಷನ್ ಇರುತ್ತೆ. ಸೊ that ಅವೆಲ್ಲ ಏನಾಗುತ್ತೆ, ಕೆಟ್ಟ ಜನರ ಕಣ್ಣಿಗೆ ಬೀಳಬಾರ್ದು. ಬಿದ್ದರೆ ಯಾರು ಹೇಗೆ ಬೇಕಾದರೂ ಲೈಕ್ that ಹುಚ್ಚರ ಕೈಯಲ್ಲಿ ಕಲ್ಲು ಕೊಟ್ಟ ಹಾಗೆ. ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನಿಮಗೆ ಗೊತ್ತಾ, ಪ್ರಧಾನಿ ಮಂತ್ರಿಗಳಿರ್ಬೋದು, ರಾಷ್ಟ್ರಪತಿಗಳಿರ್ಬೋದು, ಅಲ್ಲೆಲ್ಲ ಕೆಲವೊಂದು ಅವ್ರಿಗೆ ಪ್ರಮಾಣ ವಚನ ಸ್ವೀಕರಿಸುವಾಗ ಒಂದು ಪ್ರಮಾಣ ವಚನ ಗುಪ್ತವಾಗಿಯೂ ಕೊಡ್ತಾರೆ. ಯಾಕೆ ಗೊತ್ತಾ? ನಾನು ಅಧಿಕಾರದಲ್ಲಿ ಇದ್ದಾಗ ನನ್ನ ಕಣ್ಣಿಗೆ ಯಾವೆಲ್ಲ ಮಾಹಿತಿಗಳನ್ನು ನಾನು ನನ್ನ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಗುಪ್ತ ಮಾಹಿತಿಗಳ ನನಗೇನೆಲ್ಲ ಕಣ್ಣಿಗೆ ಬಿದ್ದಾವೋ, ನಾನೇನೆಲ್ಲ ಗುಪ್ತ ಮಾಹಿತಿಗಳನ್ನು ಓದಿದ್ದೀನೋ, ನೋಡಿದ್ದೀನೋ, ಕೇಳಿದ್ದೀನೋ, ಅದು ಯಾವುದನ್ನೂ ನಾನು ನನ್ನ ಉಸಿರಿರೋವರೆಗೂ ನಾನು ಅದನ್ನು ಬಹಿರಂಗ ಪಡಿಸಲ್ಲ, ಯಾರ ಹತ್ರ ಹೇಳಲ್ಲ ಅಂತ ಪ್ರಮಾಣ ವಚನ ಮಾಡಿಸ್ತಾರೆ. ಯಾಕೆ ಹೇಳಿ? ಅದು ಗುಪ್ತವಾಗಿ ಇರಬೇಕು, ನಮ್ಮ ದೇಶಕ್ಕೆ ಅದರಿಂದ ತೊಂದರೆ ಆಗುತ್ತೆ ಶತ್ರುಗಳಿಗೆ ಗೊತ್ತಾದರೆ ಅಂತ. ಮತ್ತು ಅದೇ ಹಾಗೆ ಯಾವತ್ತೂ ಯಾವುದನ್ನು ಯಾರಿಗೆ ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋ ನಾಲೆಜ್ ಇರಬೇಕು. ಹುಚ್ಚರ ಕೈಯಲ್ಲಿ ಕಲ್ಲು ಕೊಟ್ಟರೆ ಅವ್ರು ಯಾವ ಕಡೆ ಬಿಸಾಕ್ತಾರೆ ಅಂತ ಗೊತ್ತಾಗಲ್ಲ, ಅದು ಯಾರಿಗೆ ಪೆಟ್ಟು ಹತ್ತುತ್ತೆ ಅಂತಲೂ ಗೊತ್ತಾಗಲ್ಲ. ಸೊ that ಹಾಗಾಗಿ ಕೆಲವೊಂದನ್ನು ಸೀಕ್ರೆಟಾಗಿ ಇಡೋದು that is important, most important, ಓಕೆನಾ? ಹಾಗಾಗಿ ಒಟ್ಟು ನಮ್ಮ ಮೊಬೈಲದ ಸ್ಕ್ರೀನ್ ಲಾಕನ್ನು ಇಲ್ಲಿ ನಮ್ಮ ಪಪ್ಪ ಅಮ್ಮ ಮನೆಯಲ್ಲಿರೋರಿಗೆ ಅಥವಾ ತುಂಬ ಕ್ಲೋಸ್ ಫ್ರೆಂಡ್ಸಿಗೆ ಹೇಳ್ಬೋದು. ಅದರ್ವೈಸ್ ಎಲ್ಲರಿಗೂ ಹಾಗೆಲ್ಲ ಕೊಡಬಾರ್ದು ಗುಪ್ತ ಸಂಕೇತವನ್ನು. ಇನ್ನೊಬ್ಬರು ತೆಗೆದು ಓದಲೂಬಾರ್ದು ಬೇರೆಯವ್ರ ಪರ್ಸ್ನಲ್ಗಳನ್ನ, ಅಲ್ವಾ? So that is a manners. So ಹಾಗಾಗಿ ಅದನ್ನು ಯಾರಿಗೂ ಹೇಳಬಾರ್ದು. ಅದಕ್ಕೋಸ್ಕರ ನಾನು ರಾಜುಗೆ ಮಾತ್ರ ಹೇಳಿದೆ ಅಂತ ಅವ್ರ ಪಪ್ಪ ಹೇಳ್ತಾರೆ. ಸೊ here ಅವರು ಇಲ್ಲೊಂದು ಇದನ್ನು ತೋರಿಸ್ತಾರೆ. ಈಗ ರಾಜುವಿನ ಹೆಸರಲ್ಲಿ ಮೇಲ್ ID create ಮಾಡಿದ್ದು, ಇದು ಮೇಲ್ ID, ಓಕೆನಾ? ಕಂಪ್ಯೂಟರ್ ಅಥವಾ ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಅಂತ ಇರುತ್ತೆ, ಗೂಗಲ್ ಇರುತ್ತೆ. ಗೂಗಲ್ ಹೋಗಿ ಅಲ್ಲಿ ಟೈಪ್ ಮಾಡುವಲ್ಲಿ ಅಲ್ಲಿ ಟೈಪ್ ಮಾಡಬೇಕು. ಒಂದು ಅದು ಮೇಲ್ಗಡೆ ನಿಮ್ಮದು ಸಿಂಬಾಲಲ್ಲಿ ಇರುತ್ತಲ್ವ, ಅಲ್ಲಿ ಕೊಡ್ತಾರೆ. ಅಲ್ಲಿ ಅಕೌಂಟ್ ಕ್ರಿಯೇಟ್ ಅಂತ ಇರುತ್ತೆ ಅಥವಾ ನ್ಯೂ ಅಕೌಂಟ್ ಕ್ರಿಯೇಟ್ ಅಂತ ಇರುತ್ತೆ. ಅಲ್ಲಿ ಹೋಗಿಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಮೇಲ್ ID ನಿಮಗೆ ಕ್ರಿಯೇಟ್ ಮಾಡಲಿಕ್ಕೆ ಬಂದರೆ ಅವರೇ ತೋರಿಸ್ತಾರೆ, ಅದು ನೀವು ಮಾಡ್ಬೋದು. ಸಪೋಸ್ ನಿಮಗೆ ಮಾಡೋಕ್ಕೆ ಬರಲ್ಲ ಅಂದರೆ ಅವರೇ ಒಂದಿಷ್ಟು ಮೇಲ್ IDಗಳನ್ನ ಸಜೆಸ್ಟ್ ಮಾಡುತ್ತೆ, ಈ ಗೂಗಲೇ ಸಜೆಸ್ಟ್ ಮಾಡುತ್ತೆ. ಸೊ ನೀವು ಅದನ್ನು ಕೂಡ ತಗೋಬೋದು, ಆ್ಯಸ್ ವೆಲ್ ಆ್ಯಸ್ ಪಾಸ್ವರ್ಡ್ ಕೂಡ, ಓಕೆನಾ? ಸೊ ಇಲ್ಲಿ rajusundar@gmail.com ಅಂತ ಈ ಟಿಕ್ಕಿ ಕೊಟ್ಟಿದ್ದಾರಲ್ವ, ಇದಕ್ಕೆ ಡಾಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಎ ಬರದ ಅದ್ರ ಸುತ್ತ ರೌಂಡ್ ಇಟ್ಟಿದ್ದಾರಲ್ಲ, ಇದಕ್ಕೆ ಆ್ಯಟ್ ಅಂತ ಹೇಳ್ತಾರೆ. ಸೊ rajusundar@gmail.com ಅಂತ ಇದು ಕ್ರಿಯೇಟ್ ಮಾಡಿರೋ ಮೇಲ್ ID ಎಂಬುದು ರಾಜುವಿನ ಇಮೇಲ್ ವಿಳಾಸ, ಓಕೆನಾ? ಇಮೇಲ್ ವಿಳಾಸ ಇದು ಇದೇ ಅಡ್ರೆಸ್, ಹೌದು, ಇಷ್ಟೇ ಇರುತ್ತೆ. ಇಲ್ಲಿ ಪಿನ್ ಕೋಡ್ ಆಗಲಿ ಅಥವಾ ಊರ ಹೆಸರಾಗಲಿ, ಸಂಧಿ, ಓಣಿ, ಇಷ್ಟನೇ ಕ್ರಾಸು, ಅಡ್ಡ ರಸ್ತೆ, ಸೊ ಈ ಥರ ಎಲ್ಲ ಅಷ್ಟು ದೊಡ್ಡದಾಗಿ ವಿಳಾಸ ಇರಲ್ಲ. ಲೆಟರ್ ರೈಟಿಂಗ್ ಕೈಯಲ್ಲಿ ಬರಿಬೇಕಾದ್ರೆ ಅಷ್ಟು ದೊಡ್ಡ ವಿಳಾಸ ನಾವು ಬರಿತೀವಿ. ಜಿಲ್ಲಾ, ತಾಲೂಕು, ಪಿನ್ ಕೋಡು, ಸ್ಥಳ, ಓಣಿ, ಕೇರಿ ಎಲ್ಲ, ಹೌಸ್ ನೇಮ್ ಇರ್ಬೋದು, ಬಿಲ್ಡಿಂಗ್ ನಂಬರ್ ಇರ್ಬೋದು ಬರಿತೀವಿ. ಇಲ್ಲಿ ಅಷ್ಟೆಲ್ಲ ಇಂಪಾರ್ಟೆಂಟ್ ಇರಲ್ಲ. ಇದೆಲ್ಲ ಮಷಿನ್ ಮೇಲೆ ಹೋಗುವಂಥದ್ದು. ಮೇಲ್ ID create ಮಾಡಿದ್ರೆ ಸಾಕು, ಅದೇ ಎಲ್ಲನೂ ತೋರಿಸುತ್ತೆ, ಓಕೆನಾ? ಸೊ ಇಷ್ಟೇ ಅಡ್ರೆಸ್ ಇರುತ್ತೆ, ಮೇಲ್ ವಿಳಾಸ. ಮಕ್ಕಳೇ, ರಾಜುವಿನ ಇಮೇಲ್ ವಿಳಾಸಕ್ಕೆ ನನ್ನ ಮೇಲಿನಿಂದ ಚಾರಣಕ್ಕೆ ಪ್ರಸಿದ್ಧವಾದ ಯಾಣದ ಕೆಲವು ಚಿತ್ರ ಹಾಗೂ ವಿಚಾರಗಳನ್ನು ನಾನು ಕಳುಹಿಸ್ತೇನೆ ಅಂತ ಹೇಳ್ತಾರೆ. ಇದನ್ನು ಇಮೇಲ್ ತೆರೆದ್ಬಿಟ್ಟು ನೀವು ಇಮೇಲ್ ತೆರೆದ್ಬಿಟ್ಟು ಅದ್ರ ಬಗ್ಗೆ ರಾಜುವಿಗೆ ತಿಳಿಸಿರ್ತಾರೆ ಅವರು. ಹೇಳ್ತಾರೆ ಏನಂತ, ಇಮೇಲ್ ತೆರೆದ್ಬಿಟ್ಟು ನೀವು ಅದನ್ನು ನೋಡಬಹುದು, ನಾನು ನಿಮ್ಮ ಮೇಲ್ ಐಡಿಗೆ ಕಳಿಸಿರ್ತೀನಿ, ಅದರಲ್ಲಿ ಯಾನ ಬಗ್ಗೆ, ಓಕೆನಾ. ಈಗ ನಿಮ್ಗೊಂದು ಲೆಟ್ರ್ ಬರೀಲಿಕ್ಕೆ ಒಂದು ವಿಷಯ ಬೇಕಲ್ವ, ಮಾಹಿತಿ. ಸೊ ಇಲ್ಲಿ ನಾನು ಆ ಲೆಟ್ರಲ್ಲಿ ಏನು ಬರಿತೀನಿ, ಯಾನ ಬಗ್ಗೆ ಬರಿತೀನಿ. ಯಾಣ ಬಗ್ಗೆ ಬರೆದ್ಬಿಟ್ಟು ಅದರಂದು ಒಂದು ಯಾಣದ ಊರಿಂದ ಒಂದಿಷ್ಟು ಫೋಟೋಗಳನ್ನ ಅದರಲ್ಲಿ ನಾನು ಹಾಕಿರ್ತೇನೆ. ಸೊ ರಾಜು ಮೇಲ್ ತೆರೆದು ಆ ಲೇಖನವನ್ನು ರಾಜು ತನ್ನ ಗೆಳೆಯನಿಗೆ ಬರೆದ ಪತ್ರದಂತೆ ಬದಲಾಯಿಸಿಕೊಳ್ಳಲು ಸುಂದರ ಸಲಹೆ ಕೂಡ ನೀಡ್ತಾರೆ, ಓಕೆನಾ. ಇಲ್ಲಿ ರಾಜುವಿನ ಪಪ್ಪ ಮೇಲ್ ಬರೆದ್ಬಿಟ್ಟು ಮೇಲ್ ಐಡಿ ಕ್ರಿಯೇಟ್ ಮಾಡಿಬಿಟ್ಟು ಪಾಸ್ವರ್ಡ್ ಕೊಟ್ಬಿಟ್ಟು ರಾಜುವಿಗೆ ಅದರದ್ದು ಸಂಕೇತ ಮಾತ್ರ ಸೀಕ್ರೆಟಾಗಿ ಹೇಳಿಬಿಟ್ಟು ಮಕ್ಕಳಿಗೆಲ್ಲ ಹೇಳ್ತಾರೆ. ಸೊ ನಾನು ನಿನ್ನ ಹೆಸರಲ್ಲಿ ಸಲೀಮಾ ಒಂದು ಲೆಟ್ರ್ ಬರೆದಿದ್ದೀನಿ, ಅದನ್ನು ನೀವು ಇಮೇಲಲ್ಲಿ ಹೇಗೆ ತೆರೆಯೋದು ಅನ್ನೋದೆಲ್ಲ ನೋಡ್ರಿ ಅಂತ ಹೇಳ್ತಾರೆ. ಅದು ಲೆಟ್ರ್ ಅವರು ಯಾನ ಬಗ್ಗೆ ಬರೆದಿರ್ತಾರೆ. ಅದರ ಫೋಟೋಗಳನ್ನ ಹಾಕಿಬಿಟ್ಟು ಯಾನ ಎಲ್ಲಿದೆ, ಅದು ಯಾವ ಥರ ಸ್ಥಳ ಇದೆ, ಅದರದ್ದು ಪೌರಾಣಿಕ ಇತಿಹಾಸ, ಸೊ ಈ ಥರ ಎಲ್ಲ ಬರೆದಿರ್ತಾರೆ ಅದ್ರ ಬಗ್ಗೆ. ನೀವು ಯಾರಿಗಾರ ಲೆಟರ್ ಬರಿಬೇಕಾದ್ರೆ ಬರಿತೀರಲ್ವ, ನಾವು ನಿಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಫಂಕ್ಷನ್ ಇದೆ ಬರ್ರಿ ಅಂತ ನಿಮ್ಮ ಫ್ರೆಂಡ್ಸಿಗೆ ಕರೆಯೋದಿರ್ಬೋದು, ಅಥವಾ ಈ ಥರ ನಾವು ಸ್ಕೂಲಲ್ಲಿ ಪ್ರವಾಸಕ್ಕೆ <coughs> ಕರ್ಕೊಂಡು ಹೋಗೋರಿದ್ದಾರೆ, ಸೊ ಇಷ್ಟು ಫೀಸ್ ಬೇಕು ಕಳಿಸಿ ಅಂತ ನಿಮ್ಮ ಪಪ್ಪಾಗೆ ಲೆಟ್ರ್ ಬರೆಯೋದಿರೋದು, ಹೀಗೆ ಯಾವೊಂದು ಮಾಹಿತಿ ಬೇಕು ಅಂತ ಯಾನ ಬಗ್ಗೆ ಲೆಟ್ರ್ ಬರೆದಿರ್ತಾರೆ. ಅದನ್ನು ಸುಂದರ ಸಲಹೆ ನೀಡ್ತಾರೆ. ರಾಜು ತನ್ನ ಗೆಳೆಯ ಸಲೀಮಿಗೋಸ್ಕರ ಬರೆದಿರೋದು ಅನ್ನೋ ಹಾಗೆ ಅದನ್ನು ಕನ್ವರ್ಟ್ ಮಾಡೋದನ್ನು ಅವರು ಕಲಿಸ್ಕೊಡ್ತಾರೆ. ಮಕ್ಕಳೆಲ್ಲರೂ ನೀವು ನಮಗೆ ಒಳ್ಳೆಯ ಮಾಹಿತಿ ನೀಡಿದ್ದೀರಿ ಮಾಮ, ಇಮೇಲ್ ಬಗ್ಗೆ ಹೇಳಿಕೊಟ್ಟು ಮಾದರಿ ಸಹಿತ ವಿವರಿಸಿದ್ದೀರಿ, ತುಂಬ ಧನ್ಯವಾದಗಳು ಅಂತ ಹೇಳ್ತಾಳೆ. ಅಲ್ಲಿಂದ ಎಲ್ಲ ಮಕ್ಕಳು ಹೊರಟು ಹೋಗ್ತಾರೆ. ಮೇಲ್ ಐಡಿ ಕ್ರಿಯೇಟ್ ಮಾಡೋದು, ಕಂಪ್ಯೂಟರಲ್ಲಿ ಅಥವಾ ಮೊಬೈಲಲ್ಲಿ ಸಂದೇಶ ಕಳಿಸೋದು, ತಗೊಳ್ಳೋದು, ಇಮೇಲ್ ವಿಳಾಸ ಎಲ್ಲನೂ ಅವರು ಕಲಿತಾರೆ. ಕಲ್ತಿಂದ ಅವರು ರಾಜುಗೆ ಪಪ್ಪಾಗೆ thanks ಹೇಳಿ ಹೋಗ್ತಾರೆ ಎಲ್ಲರೂ ಅಲ್ಲಿಂದ. ಮಾರನೆಯ ದಿನ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ. ಪದ್ಮಿನಿ ಮೇಡಮ, ಮಕ್ಕಳೇ ಶನಿವಾರ ನಾನು ಪತ್ರಲೇಖನದ ಬಗ್ಗೆ ತಿಳಿಸಿದ್ದೆ, ವಿಶೇಷ ಪತ್ರ ಬರೆದುಕೊಂಡು ಬರಲು ಹೇಳಿದ್ದೆ, ಸೊ ಯಾರು ಈ ಪ್ರಯತ್ನ ಮಾಡಿದ್ದೀರಿ ಅಂತ ಕೇಳ್ತಾರೆ. ಯಾರೆಲ್ಲ ಹೋಮ್ವರ್ಕ್ ಮಾಡಿದ್ದೀರಾ ಸ್ಯಾಟರ್ಡೆ ಕೊಟ್ಟಿದ್ದು ಅಂತ ಕೇಳ್ತಾರೆ. ಆವಾಗ ರಾಜು, ರಾಗಿಣಿ, ಸಲೀಂ, ಜೆನಿಫರ್ ಮತ್ತು ಶಂಕರ್ ಎದ್ದು ನಿಂತು, ಟೀಚರ್ ನಮ್ಮನ್ನು ಕಂಪ್ಯೂಟರ್ ರೂಮಿಗೆ ಕರ್ಕೊಂಡು ಹೋಗ್ರಿ, ಅಲ್ಲಿ ನಿಮಗೆ ನಮ್ಮ ವಿಶೇಷ ಪತ್ರ ತೋರಿಸ್ತೇವೆ ಅಂತ ಹೇಳ್ತಾರೆ. ಬರೀ ಹೇಳೋದಷ್ಟೇ ಅಲ್ಲ, ಅದು ಪ್ರಾಕ್ಟಿಕಲಾಗಿ ಮಾಡಿ ಮತ್ತು ಕಂಪ್ಯೂಟರಲ್ಲಿ ಕಳಿಸಿರ್ತಾರೆ ಅವ್ರ ಕಂಪ್ಯೂಟರಲ್ಲಿ ಮೇಲ್ ಐಡಿ ತೊಗೊಂಡು ಹೋಗಿ. ಸೊ that ಅದನ್ನು ಹೇಳ್ತಾರೆ. ಎಲ್ಲರೂ ಕಂಪ್ಯೂಟರ್ ರೂಮಿಗೆ ಕೊಠಡಿಗೆ ಹೋಗ್ತಾರೆ, ಟೀಚರ್ ಕರ್ಕೊಂಡು ಹೋಗ್ತಾರೆ ಕಂಪ್ಯೂಟರ್ ಕೊಠಡಿಗೆ. ಸೊ ರಾಜು ಕಂಪ್ಯೂಟರ್ ತೆರೆದು ಯಾರಿಗೂ ಕಾಣದ ಹಾಗೆ ತನ್ನ ಗುಪ್ತ ಸಂಕೇತವನ್ನು ಬಳಸಿ ಇಮೇಲ್ನಲ್ಲಿದ್ದ ಪತ್ರವನ್ನು ತೆರೆದು ತೋರಿಸಿದ. ನೋಡಿ ಅಲ್ಲಿ ಅಂದರೆ ಕಂಪ್ಯೂಟರಲ್ಲಿ ಹೆಂಗಂದರೆ ಅಲ್ಲಿ ಸ್ಕೂಲಲ್ಲಿರೋ ಕಂಪ್ಯೂಟರ್ಗಳಲ್ಲಿ ಪಾಸ್ವರ್ಡ್ಗಳನ್ನ ಕೊಟ್ಟಿರಲ್ಲ, ಓಕೆನಾ. ಬಟ್ ಎಲ್ಲ ಸೇಮ್ ಇಟ್ಟಿರ್ತಾರೆ. ಯಾಕಂದರೆ ಎಲ್ಲ ಮಕ್ಕಳಿಗೂ ಕಲಿಸ್ಲಿಕ್ಕೆ ಬೇಕಲ್ವ. ನಮ್ಮದೇ ಸಪ್ರೇಟ್ ಕಂಪ್ಯೂಟರ್ ಇದ್ದರೆ ನಾವು ಅದಕ್ಕೆ ಸ್ಕ್ರೀನ್ ಲಾಕ್ ಇಟ್ಟಿರ್ತೀವಿ, ಎಲ್ಲದಕ್ಕೂ ಇಟ್ಟಿರಲ್ಲ. ಸೊ ಅಲ್ಲಿ ಗುಪ್ತ ಸಂಕೇತವನ್ನು ರಾಜು ಹಾಕಿ ತೋರಿಸ್ಬಿಟ್ಟು ಅಲ್ಲಿ ಹೇಳ್ತಾನೆ. ಅದರಲ್ಲಿ ಯಾಣದ ಚಿತ್ರಗಳನ್ನು ಹಾಗೂ ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನಿಫರ್ ಓದ್ತಾರೆ. ರಾಗಿಣಿ ಜೆನಿಫರ್ ಅವನು ಓಪನ್ ಮಾಡಿದ ತಕ್ಷಣ ಕಂಪ್ಯೂಟರ ಅದನ್ನು ಓದ್ತಾನೆ, ಅವರಿಬ್ಬರು ಓದ್ತಾರೆ. ಆವಾಗ ಲೆಟ್ರಲ್ಲಿ ಅದು ಏನಂತ ಬರೆದಿರ್ತಾರೆ? ಪ್ರಿಯ ಸಲೀಂ, ಪ್ರೀತಿಯ ಸಲೀಂ, ಮಲೆನಾಡಿನ ಪ್ರವಾಸಿ ತಾಣಗಳಲ್ಲಿ ಗಗನಚುಂಬಿ ಹೆಬ್ಬಂಡೆಗಳ ತಾಣವಾದ ಯಾಣ ಕೂಡ ಒಂದು. ಸಿರಸಿಯಿಂದ ಯಾಣ ಎಂಬ ಹಳ್ಳಿ ತಲುಪಿ ಅಲ್ಲಿಂದ 2 ಕಿಲೋಮೀಟರ್ ಕಾಲುದಾರಿಯಲ್ಲಿ ಪ್ರಯಾಣಿಸಬೇಕು. ಬಹಳ ಇಕ್ಕಟ್ಟಾದ ಕಾಡಿನ ದಾರಿಯಲ್ಲಿ ಸಾಗುವಾಗ ಸುಸ್ತಾಗುತ್ತದೆ. ಹೀಗೆ ಸಾಗುವಾಗ ತಂಪು ಗಾಳಿಯ ಅನುಭವ ಹಿತ ನೀಡುತ್ತದೆ. ಮುಂದೆ ಸಾಗಿದರೆ ನಮಗೆ ಮೋಹಿನಿ ಶಿಖರ ಎದುರಾಗುತ್ತದೆ. ಇದು ಸುಮಾರು 200-300 ಅಡಿ ಎತ್ತರ ಇದೆ. ಈ ಶಿಖರವನ್ನು ನೋಡುತ್ತಾ ನೋಡಿ ಇಲ್ಲಿ ಹೇಳ್ತಾನೆ ಪ್ರವಾಸಿ ತಾಣ ಎಷ್ಟು ಸುಂದರವಾಗಿದೆ ಅಂತ, ದೊಡ್ಡ ದೊಡ್ಡ ಹೆಬ್ಬಂಡೆಗಳಿದೆ ಅಲ್ಲೇ ಅಂತ ಹೇಳ್ತಾನೆ. ಸೊ ಆ ಲೆಟರ್ ರೈಟಿಂಗಲ್ಲಿ ಮತ್ತು ಸಿರ್ಸಿಯಿಂದ ಯಾಣ ತಲುಪಿದರೆ ಅಲ್ಲಿಂದ 2 ಕಿಲೋಮೀಟರ್ ಕಾಲು ದಾರಿಲಿ ಹೋಗಬೇಕು. That means ಅಲ್ಲಿ ವೆಹಿಕಲ್ಸ್ ಹೋಗಲಿಕ್ಕೆ ದಾರಿ ತುಂಬ ಚಿಕ್ಕದಿದೆ, ಹೋಗಲ್ಲ. ಹಾಗಾಗಿ ಕಾಲು ದಾರಿಲೇ ಹೋಗಬೇಕು, ಕಾಲಿಂದ ನಡ್ಕೊಂಡು. ಆ್ಯಂಡ್ ಬಹಳ ಇಕ್ಕಟ್ಟಾದಂತಹ ಕಾಡಿನ ದಾರಿ, ಹೋಗಬೇಕಾದ್ರೆ ಸುಸ್ತಾಗತ್ತೆ, ಬಟ್ ಆದರೂ ತಂಪು ಗಾಳಿ, ಆ ಆಜು ಬಾಜು ಎಲ್ಲ ಸ್ವಲ್ಪ ತಂಪು ಗಾಳಿ ಇರೋದ್ರಿಂದ ಹಾಗಾಗಿ ಏನಷ್ಟು ಕಷ್ಟ ಅನಿಸಲ್ಲ. ಮುಂದೆ ಸಾಗಿದ್ರೆ ಅಲ್ಲಿ ಮೋಹಿನಿ ಶಿಖರ ಅನ್ನೋದು ಕಾಣುತ್ತೆ. ಅಲ್ಲೊಂದು ದೊಡ್ಡ ಬೆಟ್ಟ ಇದೆ, ಶಿಖರ ಇದೆ, ಅದಕ್ಕೆ ಮೋಹಿನಿ ಶಿಖರ ಅಂತ ಹೆಸರಿದೆ. ಅದು ಸುಮಾರು 300 ಅಡಿ ಎತ್ತರ ಇದೆ ಅಂತ ಇಲ್ಲಿ ರಾಜು ಆ ಲೆಟ್ರಲ್ಲಿ ಸಲೀಮನಿಗೆ ಹೇಳ್ತಾ ಇದ್ದಾನೆ. ಮುಂದೆ ಹೋಗ್ತಾ ಹೋಗ್ತಾ ಮೈ ರೋಮಾಂಚನಗೊಳಿಸುವಂತಹ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕೂಡ ಕಾಣುತ್ತೆ ಒಂದು. ಈ ಶಿಖರ ಕಪ್ಪು ಕಲ್ಲಿನಲ್ಲಿ ಉಕ್ಕಿನ ಕೋಟೆಯಂತೆ ಇದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪ ತಾಳಿ ಇಲ್ಲಿ ಆಕೃತಿಗಳನ್ನು ಕೆತ್ತಿದ್ದಾಳೇನೋ ಅನ್ನೋ ಅಷ್ಟು ಮಟ್ಟಿಗೆ ಆ ದೃಶ್ಯಗಳು ತುಂಬ ಸುಂದರವಾಗಿದೆ ನೋಡಲಿಕ್ಕೆ ಅಂತ ಆ ಲೆಟರ್ ರೈಟಿಂಗಲ್ಲಿ ಬರೆದಿದ್ದಾನೆ. ಯಾನಾದ ಕುರಿತಾದ ಒಂದು ದಂತಕಥೆ ಇದೆ. ಅಲ್ಲಿ ಯಾನ ಆ ಸ್ಥಳ ಪುರಾಣ ಏನು ಹೇಳುತ್ತೆ ಅಂದರೆ, ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರ ಅಂತ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಈತನ ಉಪಟಳ ಸಹಿಸಲಾರದೆ ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡ್ತಾನೆ. ರಾಕ್ಷಸ ತುಂಬ ಬಲಿಷ್ಠ ಆದಾಗ, ತುಂಬ ಕಾಟ ಕೊಡೋಕೆ ಶುರು ಮಾಡಿದಾಗ ಶಿವ ಅವನನ್ನು ಸುಟ್ಟು ಬೂದಿ ಮಾಡ್ತಾನೆ. ಈ ಬೂದಿಯಿಂದ ದೊಡ್ಡದಾದಂತಹ ಶಿಖರ ಬೆಳೆಯುತ್ತೆ, ಆ ಬೂದಿಯಿಂದನೇ ಶಿಖರ ಬೆಳೆಯುತ್ತೆ ಅಂತ ಅನ್ನೋದು, ಅದೇ ಈ ಶಿಖರ ಅಂತ ಅನ್ನೋದು ಅದೊಂದು ಅಲ್ಲಿ ದಂತಕಥೆ, ಅಲ್ಲಿ ಇತಿಹಾಸ, ಅದು ಪುರಾಣ, ಸ್ಥಳ ಪುರಾಣ ಇತಿಹಾಸ ಅಂತ ಕರೀತಾರೆ. ಆದರೆ ಭೂಗರ್ಭಶಾಸ್ತ್ರದ ಸಂಶೋಧನಾಕಾರರು ಏನು ಹೇಳ್ತಾರೆ ಅಂದರೆ, ಅವರ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಸುಣ್ಣದ ಕಲ್ಲಿನಿಂದ ಕೂಡಿದಂತಹ ಜಾಗ ಇದಾಗಿದೆ ಅಂತ ಭೂಗರ್ಭ ಶಾಸ್ತ್ರ ಸಂಶೋಧನಾ ಇಲಾಖೆಯವರು ಹೇಳ್ತಾರೆ. ಇಲ್ಲಿನ ಕಲ್ಲಿನ ಗುಹೆಗಳೊಳಗೆ ಪ್ರವೇಶಿಸುವುದು ಒಂದು ಸುಂದರ ಅನುಭವ. ಅಲ್ಲಿರುವಂತಹ ಕಲ್ಲಿನ ಗುಹೆಗಳು ತುಂಬ ಸುಂದರವಾಗಿದೆ, ಮನೋಹರವಾಗಿದೆ ಅಂತ ಹೇಳ್ತಾನೆ. ಯಾನ ಕುಮಟಾ ತಾಲೂಕಿಗೆ ಹೊಂದಿಕೊಂಡಿದೆ. ಸೊ ಕುಮಟಾ ತಾಲೂಕಿಗೆ ಯಾನ ಹೊಂದಿಕೊಂಡಿದೆ, ಅಂಟುಕೊಂಡಿದೆ. ಸೊ ಅಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲಿಂದ? ಕುಮಟಾದಿಂದ ಯಾಣ 25 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಶಿವರಾತ್ರಿಯ ದಿನ ಭೈರವೇಶ್ವರ ಸ್ವಾಮಿಯ ಉತ್ಸವ ನಡೆಯುತ್ತೆ. ಭೈರವೇಶ್ವರ ದೇವಸ್ಥಾನ ಇದೆ ಅಂದಮೇಲೆ ಕೇಳಬೇಕಾ, ಎಲ್ಲೆಲ್ಲ ಶಿವನ ದೇವಸ್ಥಾನಗಳಿರುತ್ತೋ ಅಲ್ಲಿ ಶಿವರಾತ್ರಿ ತುಂಬ ವಿಜೃಂಭಣೆಯಾಗಿ ನಡೆದೇ ನಡೆಯುತ್ತೆ. ಸೊ here also ಅಲ್ಲಿ ಕೂಡ ನಡೀತಾ ಇದೆ, ಓಕೆನಾ? There also ಅಲ್ಲೂ ಹಾಗೆ ನಡೀತಾ ಇದೆ. ಯಾಣದ ಬಗ್ಗೆ ಕೇಳುವುದಕ್ಕಿಂತ ನೋಡಿ ಅನುಭವಿಸುವುದೇ ಚಂದ. ನಮ್ಮನ್ನು ಯಾನ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಂತೆ ಪದ್ಮಿನಿ ಮೇಡಮ್ ಅವರಲ್ಲಿ ಕೇಳ್ಕೊಳ್ಳೋಣ ಅಲ್ಲವೇ ಅಂತ ಇಂತಿ ನಿನ್ನ ಗೆಳೆಯ ರಾಜು ಅಂತ ಇಲ್ಲಿಗೆ ಈ ಲೆಟರ್ ಮುಗೀತು. ರಾಜುವಿನ ಪಪ್ಪ ಸುಂದರು ಈ ಥರ ಯಾನ ಚಿತ್ರಗಳನ್ನು ಅದರಲ್ಲಿ ಹಾಕಿಬಿಟ್ಟು ಕಂಪ್ಯೂಟರಲ್ಲಿ ಮತ್ತು ಈ ಥರ ಲೆಟರ್ನ ಸಲೀಮ್ಗೆ ರಾಜುವಿನ ಹೆಸರಲ್ಲಿ ಬರೆದಿದ್ದಾನೆ. ಬರೆದುಬಿಟ್ಟು ಕಳಿಸಿದ್ದಾರೆ ರಾಜುವಿನ ಪಪ್ಪ, ಓಕೆನಾ? ಅದರಲ್ಲಿ ಮೇಲ್ ID ಇದು ಈ ಥರ ಕ್ರಿಯೇಟ್ ಮಾಡಿ ಈ ಥರ ಲೆಟರ್ನ ಬರಿಬೋದು. ಮಕ್ಕಳು ಸಿದ್ಧಪಡಿಸಿದ ಇದನ್ನೆಲ್ಲ ಅವರು ಏನು ತೋರಿಸ್ತಾರೆ ಮೇಡಮ್ಗೆ. ಮಕ್ಕಳು ಸಿದ್ಧಪಡಿಸಿದ ವಿಶೇಷ ಪತ್ರವನ್ನು ನೋಡಿ ಶಿಕ್ಷಕರಿಗೆ ತುಂಬ ಖುಷಿ ಆಗ್ತದೆ. ನಾನು ಹೇಳ್ಕೊಟ್ಟಿದ್ದನ್ನು ಇಷ್ಟು ಚೆನ್ನಾಗಿ ಪ್ರಾಕ್ಟಿಕಲಾಗಿ ಮಕ್ಕಳು ಮಾಡಿದ್ದಾರೆ, ತಿಳ್ಕೊಂಡಿದ್ದಾರೆ ಅಂತ ಅಲ್ವಾ? ನಾವು ಟೀಚರ್ಸ್ ಕಲಿಸಿರೋದನ್ನು, ಹೇಳಿರೋದನ್ನು ಅಟ್ಲೀಸ್ಟ್ ಒಂದು 60 to 70% ಆದರೂ ಮಕ್ಕಳು ಮಾಡಿದ್ರೆ ತುಂಬ ಖುಷಿ ಆಗುತ್ತೆ, ನಾವು ಹೇಳಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಸೊ that Padmini teacher ಮಕ್ಕಳಿಗೆ ಶಭಾಷ್ ಅಂತ ಹೇಳ್ತಾರೆ. ಹಾಗೂ ಇತರೆ ಮಕ್ಕಳಿಗೆ ಇಮೇಲ್ ಪತ್ರದ ಬಗ್ಗೆ, ಅದರ ಅವಶ್ಯಕತೆ ಬಗ್ಗೆ ಇನ್ನಷ್ಟು ಜಾಸ್ತಿ ತಿಳಿಸಿ ಹೇಳ್ತಾರೆ. ಯಾನಕ್ಕೆ ಪ್ರವಾಸ ಹೋಗೋಣ ಅಂತ ಮಕ್ಕಳಿಗೆಲ್ಲ ಟೀಚರ್ ಕೂಡ ಹೇಳ್ತಾರೆ. ಆಯಿತು, ಈ ಸತಿ ಶೈಕ್ಷಣಿಕ ಪ್ರವಾಸ ಇದ್ದಾಗ ಏನೈತಿ ಕೇಳೋಣ, ಎಲ್ಲ ಸ್ಕೂಲಲ್ಲಿ ಮಾತಾಡಿಕೊಂಡು ಹೋಗೋದಾದರೆ ಯಾಣಕ್ಕೆ ಹೋಗಿ ಬರೋಣ ಅಂತ ಟೀಚರ್ ಕೂಡ ಮಕ್ಕಳಿಗೆಲ್ಲ ಹೇಳ್ತಾರೆ. ಸೊ ಮಕ್ಕಳೇ, ಇಲ್ಲಿಗೆ ಈ ಪಾಠ ಮುಗೀತು. And I hope you understood all these lesson. ಈ ಪಾಠ ಎಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಹಾಂ, if you have any interest about the email creating, so ನಿಮ್ಗೆ ಅದರಲ್ಲಿ ಇಂಟ್ರೆಸ್ಟ್ ಇದ್ದರೆ you can comment ಮಾಡಬಹುದು. ಕಮೆಂಟ್ ಮಾಡಿ, ನಾನು ಮೊಬೈಲಲ್ಲೇ ಹೇಗೆ ಅಥವಾ ಕಂಪ್ಯೂಟರಲ್ಲಿ ಹೇಗೆ ಮೇಲ್ ಐಡಿನ ಕ್ರಿಯೇಟ್ ಮಾಡೋದು, ಪಾಸ್ವರ್ಡ್ ಕೊಡೋದು ಹೇಗೆ ಅನ್ನೋದನ್ನು, ಮತ್ತು ಅದರಲ್ಲಿ ಸಂದೇಶಗಳನ್ನ ಕಳಿಸೋದು ಹೇಗೆ ಅನ್ನೋದನ್ನು each and everything I will be explain in step by step, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಿಮಗೆ ಹೇಳ್ಕೊಡ್ತೇನೆ, ಮಾಡ್ತೀನಿ ಅದೊಂದು ವಿಡಿಯೋ, ಓಕೆನಾ? ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಈ ಥರದ ಹಿಂದಿನ ಸಿಲೆಬಸ್ಸು, ವೆಕ್ಯಾಬುಲರಿ ಎಲ್ಲ ಬಿಡಿಸೋಣ, ಬಿಡಿಸಿ ತೋರಿಸ್ತೀನಿ. ಮತ್ತು ಇನ್ನು ನಾನು ಇದು ಇಂಗ್ಲೀಷ್ ಇರಬಹುದು, ಕನ್ನಡ ಇರ್ಬೋದು, ಗ್ರಾಮರ್ ಕ್ಲಾಸ್ಗಳನ್ನ ಇವಾಗ ಹಾಕ್ತೇನೆ. ಇದ್ರ ಮೇಲೆ ವಾಚ್ ಮಾಡ್ತಾಯಿರಿ. ಆ್ಯಂಡ್ ಮುಂದೆ ಮತ್ತೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, please, it's my humble request to you, subscribe ಮಾಡ್ಕೊಳ್ಳಿ ಚಾನಲ್ನ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬೇರೆ ಯಾವುದಾದ್ರೂ ಮಾಹಿತಿಗಳು ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. And thank you so much once again watching this video. ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀ ಕೃಷ್ಣ.